ನೋಡಿ, ವೈನ್ ಬಗ್ಗೆ ಜನಗಳಿಗೆ ಅರಿವೇ ಇಲ್ಲ ಅಂತ ಹೇಳೋದು ತಪ್ಪು. ಅದು ವೈನ್ ಬಗ್ಗೆ ಎಲ್ಲರಿಗೂ ಗೊತ್ತಿದೆ, ಬಟ್ ಇನ್ನೂ ಅವೇರ್ನೆಸ್ ಜಾಸ್ತಿ ಮೂಡಿಸ್ಬೇಕು ನಾವು. ವೈನು ವೈನು ದ್ರಾಕ್ಷಿಯಿಂದ, ಒಣ ದ್ರಾಕ್ಷಿಯಿಂದ ಅಷ್ಟೇ ಆಗುತ್ತಲ್ಲ, ಅದ್ರ ಜೊತೆಗೆ ಎಲ್ಲ ಫ್ರೂಟ್ಸಿಂದನೂ ವೈನ್ ಆಗುತ್ತೆ. ಎಲ್ಲ ಫ್ರೂಟ್ಸಿಂದನೂ ವೈನ್ ಮಾಡ್ತಾರೆ. ಎಸ್ಪೆಷಲಿ ದ್ರಾಕ್ಷಿಯಿಂದ ಜಾಸ್ತಿ ಮಾಡತಕ್ಕಂಥ ವೈನ್ ಇದೆ. ಹೆಚ್ಚು ಹೆಚ್ಚು ವೈನ್ ಮೇಳಗಳನ್ನು ಮಾಡೋದ್ರ ಮೂಲಕ ನಾವು ಅದನ್ನು ಪ್ರಚಾರವನ್ನು ಕೊಟ್ಬಿಟ್ಟು ನಿಮ್ಮ ಮಾಧ್ಯಮಗಳ ಮೂಲಕ ವೈನ್ ಬಗ್ಗೆ ಜಾಗೃತಿಯನ್ನು ಮೂಡಿಸ್ಬಿಟ್ಟು ಆ ವೈನು ಪಾರ್ಕ್ಗಳನ್ನು ತೆಗೆಯೋದ್ರ ಮೂಲಕ ನಾವು ಈ ವೈನ್ ಬೋರ್ಡನ್ನು ಅಭಿವೃದ್ಧಿ ಮಾಡ್ತೀವಿ. ಮತ್ತು ರೈತರ ದ್ರಾಕ್ಷಿ ಬೆಳೆಗಾರರಿಗೆ ಏನಿದೆ ಅವ್ರ ಸಹಾಯಧನ ಕೊಡಲಿಕ್ಕೆ ನಮ್ಮ ತೋಟಗಾರಿಕೆ ಸಚಿವರಾಗಿರ್ತಕ್ಕಂಥ ಎಸ್ ಎಸ್ ಮಲ್ಲಿಕಾರ್ಜುನ್ ಸಾಹೇಬ್ರವರ ಇದನ್ನು ಮಾಡಿ.
ಸರ್, ಪಕ್ಷದ ಕಾರ್ಯಕರ್ತರಿಗೆ ಹೊಣೆ ದೃಷ್ಟಿಯಲ್ಲಿ ನಿಗಮ ಮಂಡಳಿಗಳಿಗೆ ಆದ್ಯತೆ ಕೊಟ್ಟಿದ್ದೀವಿ. ಆ ನಿಟ್ಟಿನಲ್ಲಿ ತಮ್ಮ ಮುಂದಿನ ಯೋಜನೆಗಳು ಯಾವ ಸರ್ ಈಗ?
ಸರ್, ಪಕ್ಷದ ಕಾರ್ಯಕರ್ತರಿಗೆ ನನಗೆ ಕಳೆದ ಚುನಾವಣೆ ಮೊನ್ನೆ ಚುನಾವಣೆಯಲ್ಲಿ ಟಿಕೆಟ್ ತಪ್ಪಿತ್ತು, ಕೈ ತಪ್ಪಿತ್ತು. ವರಿಷ್ಠರು ಭರವಸೆ ಕೊಟ್ಟಿದ್ದರು. ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿದ್ದಂಥ ಡಿ ಕೆ ಶಿವಕುಮಾರ್ ಸಾಹೇಬರು, ಸಿದ್ದರಾಮಯ್ಯ ಸಾಹೇಬರು, ಸತೀಶ್ ಜಾರಕಿಹೊಳಿ ಸಾಹೇಬರು, ಮತ್ತು ನಮ್ಮ ವರ್ಕಿಂಗ್ ಪ್ರೆಸಿಡೆಂಟ್ಸ್ ಎಲ್ಲ ಬಿ ಎನ್ ಚಂದ್ರಪ್ಪ ಸಾಹೇಬರು, ಸಲೀಂ ಅಹಮದ್ ಸಾಹೇಬರು ನಮ್ಮ ಇನ್ಚಾರ್ಜ್ ಅವರು ಅವರು ಮತ್ತು ರಾಮಲಿಂಗಾರೆಡ್ಡಿ ಸಾಹೇಬರು, ಈಶ್ವರ್ ಖಂಡ್ರೆ ಸಾಹೇಬರು, ಆಮೇಲೆ ನಮ್ಮ A I C C secretary Mayur Jayakumar ಅವರು, ಜನರಲ್ ಸೆಕ್ರೆಟ್ರಿ ಸುರ್ಜೇವಾಲ ಅವರು, ವೇಣುಗೋಪಾಲ್ ಅವರು, ಮತ್ತು ಖರ್ಗೆ ಸಾಹೇಬರು, ಇವರೆಲ್ಲರೂ ಹಾಗೂ ನಮ್ಮ ಜಿಲ್ಲೆಯ ನಾಯಕರುಗಳಾದಂಥ ಡಿ ಸುಧಾಕರ್ ಅವರು, ಎಚ್ ಆಂಜನೇಯ ಅವರು, ಬಿ ಜಿ ಗೋವಿಂದಪ್ಪ ಅವರು, ರಘುಮೂರ್ತಿ ಅವರು, ಜಯಮ್ಮ ಬಾಲರಾಜ್ ಅವರು, ಗೋಪಾಲಕೃಷ್ಣ ಅವರು, ವೀರೇಂದ್ರ ಪಪ್ಪಿ ಅವರು ಎಲ್ಲರೂ ಸೇರಿಬಿಟ್ಟು ನಮಗೆ ಇವತ್ತು ಶಿಫಾರಸು ಮಾಡಿಬಿಟ್ಟು ನಮಗೆ ಒಂದು ಅವಕಾಶನ ಕಲ್ಪಿಸ್ಕೊಟ್ಟಿದ್ದಾರೆ. ಅವ್ರಿಗೆಲ್ಲರೂ ಕೂಡ ಧನ್ಯವಾದಗಳನ್ನು ತಿಳಿಸ್ತೀನಿ. ಮತ್ತು ನಮ್ಮ ಜಿಲ್ಲೆಯ ಎಲ್ಲ ಮುಖಂಡರಿಗೆ, ಎಲ್ಲ ಪದಾಧಿಕಾರಿಗಳಿಗೆ ಧನ್ಯವಾದಗಳು. ಅದರಲ್ಲೂ ವಿಶೇಷವಾಗಿ ನಮ್ಮ ಮೊಳಕಾಲ್ಮೂರು ಕ್ಷೇತ್ರದ ಎಲ್ಲ ಪಕ್ಷದ ಮುಖಂಡರು, ಕಾರ್ಯಕರ್ತರು, ಪದಾಧಿಕಾರಿಗಳು, ಚುನಾಯಿತ ಪ್ರತಿನಿಧಿಗಳು, ವಿಶೇಷವಾಗಿ ಹಗಲಿರುಳು ಪಕ್ಷಕ್ಕೋಸ್ಕರ ಶ್ರಮಿಸಿರುವಂಥ ಕಾರ್ಯಕರ್ತರು ಮತ್ತು ನನ್ನ ಬೆಂಬಲಿಗೆ ನಿಂತಹ ನನ್ನೆಲ್ಲ ಬೆಂಬಲಿಗರು, ನನ್ನ ಸ್ನೇಹಿತರಿಗೆ ನಾನು ಆಭಾರಿಯಾಗಿದ್ದೀನಿ. ಅವರಿಗೆ ವಿಶೇಷವಾದ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಏನು ಹೇಳಿದ್ರೆ,
ಮಳೆ ಭಾವ ಕಮ್ಮಿ ಇದೆ ಸರ್, ನೀರು ಅಭಾವ ತುಂಬ ಜಾಸ್ತಿ ಇರೋದ್ರಿಂದ
ಏನು ಮಾಡೋಕ್ಕಾಗಲ್ಲ, ನೀರೆಲ್ಲಿ ಇರುತ್ತೆ ಅಲ್ಲಿ ದ್ರಾಕ್ಷಿ ಬೆಳೀತಾರೆ. ಮಳೆ ಇದಾದರೆ ನಾವು ಏನು ಮಾಡೋಕ್ಕಾಗಲ್ಲ ಸರ್. ನೋಡೋಣ, ಪ್ರಕೃತಿ ಅದಕ್ಕೆ ಸಹಕಾರ ಕೊಡಬೇಕಲ್ವ.
ಮುಂದಿನ ಸಂಸ್ಕಾರ ಘಟಕಗಳನ್ನ ಮಾ ಹೆಚ್ಚುವರಿ ಮಾಡ್ತೀರಾ ಸರ್?
ಹಾಂ, ಕೋಲ್ಡ್ ಸ್ಟೋರೇಜಸ್ಸನ್ನೆಲ್ಲ ಮಾಡಿ ಮಾಡ್ತೀವಿ ಸರ್. ಅದೆಲ್ಲ ಆಳವಾಗಿ ಅಧ್ಯಯನ ಮಾಡಿ ಮಾಡ್ತೀವಿ. ಇಲಾಖೆಯವರ ಜೊತೆ ಚರ್ಚೆ ಮಾಡಿ ಮೀಟಿಂಗ್ ಮಾಡಿ.